ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಈಗ ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಿಗ್ಗೆ ಬಂದುಬಿಟ್ಟು ಆಗಲೇ ಒಂದು 7:30 8 ಗಂಟೆ ಆಗಿತ್ತು. ಈಗ ಪಾರಿವಾಳನೆಲ್ಲ ಮೇವಾಡಲಿ ಅಂತಂದು ಹೇಳ್ಬಿಟ್ಟು ಹೊರಗಡೆ ಬಿಟ್ಟಿದ್ರು. ಸೊ ಅದು ಬಿಟ್ಟಾದಮೇಲೆ ನಾನು ಸ್ವಲ್ಪ ಅಡುಗೆ ಕೆಲಸದಲ್ಲಿ ಅಂತಂದು ಹೊರಗಡೆ ಇದ್ದೀನಿ. ಆದರೆ ಹೊರಗಡೆ ಸ್ವಲ್ಪ ವ್ಯೂ ನಿಮ್ಗೆ ತೋರಿಸೋಣ, ನಮ್ಮ ಹಳ್ಳೀಲಿ ನಮ್ಮ ಮನೆ ಹತ್ರ ಯಾವ ರೀತಿ ಇದೆ ಅಂತಂದು. ಇದು ನೋಡ್ತಾ ಇರ್ಬೋದು, ಗೋರಂಟಿ ಸೊಪ್ಪು ಅಂದರೆ ಕೈಗೆ ಹಚ್ಕೊಂತೀವಲ್ಲ ನಾವು, ಆ ಸೊಪ್ಪಿನ ಗಿಡ ಇದು. ಆಗಲೇ ಫುಲ್ಲು ದೊಡ್ಡ ಗಿಡ ಆಗಿದೆ. ಅದು ನಾವು ಕಟ್ ಮಾಡ್ದಂಗೆಲ್ಲ ಆ ರೀತಿ ಚಿಗುರ್ತಾ ಇರುತ್ತೆ ಯಾವಾಗ್ಲೂ. ಈಗ ಬೇಸಿಗೆ ಆಗಿರೋದ್ರಿಂದ ಅಷ್ಟೊಂದು ಎಲೆ ಇಲ್ಲ. ಸ್ವಲ್ಪ ಮಳೆ ಬಂದರೆ ಚೆನ್ನಾಗಿರುತ್ತೆ. ಆಗಲೇ ಒಂದು 2 ಟೈಮ್ಸ್ ಮಳೆ ಬಂದಿದೆಯಲ್ಲ, ಈಗ ಚೆನ್ನಾಗಿದೆ ನೋಡಿ ಆರಾಮಾಗಿ. ಎಳ್ಳಿ ಗಿಡನೂ ಇತ್ತು. ಇಲ್ಲಿ ನಾನು ಪುದೀನ ಜಾಸ್ತಿ ಹಾಕಿದ್ದೆ, ಅದು ಜಾಸ್ತಿ ಹಬ್ಕೊಬಿಟ್ಟಿತ್ತು. ನಮ್ಮಮ್ಮ ಮೊನ್ನೆ ನನಗೆ ಸ್ವಲ್ಪ ಹುಷಾರಿಲ್ದಾಗೆಲ್ಲ ಕ್ಲೀನ್ ಮಾಡ್ಕೊಡ್ತಲ್ಲ ಮನೆಯೆಲ್ಲನೂ, ಅವತ್ತೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಒಂದು ಸ್ವಲ್ಪ ಬಿಟ್ಟಿದ್ರು, ಅದೇ ಚೆನ್ನಾಗಿ ಈಗ ನೀರು ಬಂದು ಬಂದು ಚೆನ್ನಾಗಿ ಚಿಗುರು ಬಿಟ್ಟಿದೆ. ಈಗ ಒಂದು ಇಡಿಯಷ್ಟು ನಾನು ಪುದೀನ ಕಿತ್ಕೊಳ್ಳೋಣ ಅಂತ. ಯಾವುದೇ ಥರ ಮೆಡಿಸಿನ್ ಹಾಕಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬೆಳೆಯುತ್ತೆ ಪುದೀನ ಮಾತ್ರ ಮನೆ ಹತ್ರ. ಸೊ ನನಗೆ ಏನೇ ಒಂದು ಪಲಾವ್ಗಾಗಿರ್ಬೋದು, ಇಲ್ಲ ಕರೀಸ್ಗಾಗಿರ್ಬೋದು, ಇಲ್ಲ ಚಿಕನ್ನು ನಾನ್ ವೆಜ್ ಮಾಡ್ತೀವಲ್ಲ ನಾವು, ಮಟನ್ ಚಿಕನ್ನು, ಅದಕ್ಕಾಗಿರ್ಬೋದು, ನಾನು ಇಲ್ಲೇ ತೊಗೊತಾ ಇರ್ತೀನಿ. ಒಂದು ಸ್ವಲ್ಪ ಬಿಟ್ಕೊಂಡಿದ್ದೀನಿ ಅಷ್ಟೇ ಮನೆಗೆ. ಅದು ಜಾಸ್ತಿ ಹಬ್ಕೊಬಿಡುತ್ತೆ, ಅವಾಗವಾಗ ಕಿತ್ತಾಕ್ತಾ ಇರ್ತೀನಿ. ಮತ್ತಿನ್ನೇನು ಇಲ್ಲ, ಕಿತ್ತಾಕೋ ಅವಶ್ಯಕತೆ ಏನಿಲ್ಲ. ಆದರೆ ಅದು ಅಲ್ಲಿ ಓಡಾಡೋ ಪ್ಲೇಸ್ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಹುಳ ಏನಾದರೂ ಸೇರ್ಕೊಬಿಡ್ತವೆ. ಆಮೇಲೆ ನೈಟ್ ಟೈಮ್ ಓಡಾಡಬೇಕಾದ್ರೆ ನಮಗೆ ಎಲ್ಲ ಪ್ರಾಬ್ಲಮ್ ಆಗೋದಂತ ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡಿರ್ತೀನಿ, ಒಂದು ಸ್ವಲ್ಪ ಅಷ್ಟು ಇಟ್ಕೊಂಡು ಅಷ್ಟೇ. ಈಗ ಅದನ್ನು ನೀಟಾಗಿ ಇಲ್ಲೇ ನೀರು ಬಿಟ್ಟಿದ್ರು, ಬಕೆಟ್ಗೆಲ್ಲ ಹಿಡ್ದಿದ್ದೆ. ಸೊ ಇಲ್ಲೇ ವಾಶ್ ಮಾಡ್ತಾ ಇದ್ದೀನಿ. ಒಂದು ಇಡಿಯಷ್ಟು ಕಿತ್ಕೊಂಡೆ. ಸೊ ಇದರಿಂದ ಇವತ್ತು ಒಂದು ಒಳ್ಳೆ ಮೊಟ್ಟೆ ಕರ್ರಿ ತೋರಿಸ್ತಾ ಇದ್ದೀನಿ, ಕೋಳಿ ಮೊಟ್ಟೆಯಲ್ಲಿ ಮಾಡುವಂಥ ಕರ್ರಿ. ಸೊ ತುಂಬ ಚೆನ್ನಾಗಿರುತ್ತೆ, ನನಗೆ ಅದೇ ಬೇಕು ಅಂತ ಕೇಳಿದ್ರು ನನ್ನ ಮಕ್ಕಳು. ಅದಕ್ಕೋಸ್ಕರ ನನ್ನ ಮಕ್ಕಳ ಜಾಸ್ತಿ ವೀಡಿಯೋದಲ್ಲಿ ತೋರಿಸಲ್ಲ, ಅವರು ವೀಡಿಯೋಗೆ ಅಷ್ಟಾಗಿ ಇಷ್ಟಪಡಲ್ಲ ಅವ್ರ ವೀಡಿಯೋದಲ್ಲಿ ಬರೋದಕ್ಕೆ. ಅದಕ್ಕೋಸ್ಕರ ನಿತಿನ್ ಅರವಿಂದನ್ನ ತೋರಿಸಲ್ಲ. ಲಾಸ್ಯ ಮಾನ್ವಿಕ್ ಅವರು ನನ್ನ ತಮ್ಮನ ಮಕ್ಕಳು, ಅಳಿಯ ಸೊಸೆ ಆಗ್ತಾರೆ, ಅವರೇ ನನ್ನ ವೀಡಿಯೋದಲ್ಲಿ ಜಾಸ್ತಿ ಇರ್ತಾರೆ. ಹಾಗೆ ನಾನು ಮೊಟ್ಟೆ ಬೇಯಿಸ್ಕೊಂಡು ನಾನು ಪುದೀನಾಗೆ ಅಂತ ಹೋಗಿದ್ದು. ಈಗ ಸಿಪ್ಪೆ ಎಲ್ಲ ಸುಲಿದು ನೀಟಾಗಿ ಇಟ್ಕೊತಾ ಇದ್ದೀನಿ ಒಂದು ತಟ್ಟೆಯಲ್ಲಿ. ನೋಡ್ತಾ ಇರ್ಬೋದು, 8 ಮೊಟ್ಟೆ ತೊಗೊಂಡಿದ್ದೀನಿ. ಆ ಕಡೆ ನನ್ನ ಅಳಿಯ ಸೊಸೆನೂ ಇರ್ತಾರಲ್ಲ, ಸೊ ಅವ್ರಿಗೂ ನಮಗೂ ಎಲ್ರಿಗೂ ಆಗುತ್ತೆ ಅಂತ ಒಂದು ಇಡಿಯಷ್ಟು ಪುದೀನ. ಸೊ ಈಗ ಮೊಟ್ಟೆ ಕರಿಗೆ ಏನೇನು ಬೇಕು ಮಸಾಲೆ ರುಬ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ಒಂದು ಇಡಿಯಷ್ಟು ಪುದೀನ ಹಾಕಿದೆ. ಒಂದು ದೊಡ್ಡ ಸೈಜಲ್ಲಿ 4 ಈರುಳ್ಳಿ ಕಟ್ ಮಾಡಿದ್ದೀನಿ. ನನಗೆ ಸ್ವಲ್ಪ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕು, ಅದಕ್ಕೋಸ್ಕರ ನಾನು ಆ ರೀತಿ ಮಾಡ್ಕೊತಾ ಇದ್ದೀನಿ, ಜಾಸ್ತಿ ಆಗ್ತಾಯಿದ್ದೀನಿ. ನಿಮ್ಗೆ ಸ್ವಲ್ಪ ಬೇಕಂದ್ರೆ ಸ್ವಲ್ಪ. ಖಾರಕ್ಕೆ ಒಂದು 4-5 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಶುಂಠಿ ಬೆಳ್ಳುಳ್ಳಿ ಸಪ್ರೇಟಾಗಿ ಇದ್ದರೆ ಅದನ್ನು ಹಾಕ್ಕೋಬೋದು, ನನಗೆ ಇರಲಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು, ಅದನ್ನೇ ಒಂದು ಸ್ಪೂನಷ್ಟು ಹಾಕ್ಕೊಂಡೆ. ಈಗ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ನುಣ್ಣಗೆ ಮೆತ್ತಗಾಗೋ ಥರ ರುಬ್ಕೊತಾ ಇದ್ದೀನಿ ಜಾರಲ್ಲಿ. ಈ ರೀತಿ ರುಬ್ಕೋಬೇಕು ಮಸಾಲೆ ಅದಕ್ಕೆ ಹಾಕುವಂಥದ್ದು. ಅಷ್ಟರಲ್ಲಿ ಲಾಸ್ಯ ಅಂಗಡಿ ಹೋಗ್ಬಿಟ್ಟು ಇದು ಬಿಸ್ಕೆಟ್ ತೊಗೊಂಡು ಬಂದಿದ್ದಾಳೆ ತಿನ್ನೋಕೆ ಅಂತ. ನಾನು ನಮ್ಮ ಮನೆಯವ್ರಿಗೊಂದು ನನಗೊಂದು ಅಂತ ತೊಗೊಂಡು ಬಂದಿದ್ಲು. ಭಾಳ ಚೆನ್ನಾಗಿದ್ವು ಬಿಸ್ಕೆಟು. ಅವ್ರ ಮಾವ ಬೈತಾ ಇದ್ದ, ನನಗೇನು ಕೊಡಲ್ಲ ಬರೀ ನಿಮ್ಮ ಅತ್ತೆ ಕೊಡ್ತೀಯ ಅಂತ. ಅದಕ್ಕೆ ಅವ್ರ ಮಾವನಿಗೂ ತಂದು ಕೊಟ್ಟಿದ್ದಾಳೆ. ನಾನು ಬಿದ್ದಾಗಿಂದ ಗೊತ್ತಿಲ್ಲ ಏನೋ ಲಾಸ್ಯ ನನ್ನ ಸಪೋರ್ಟ್ ಆಗಿಬಿಟ್ಟವಳೆ. ಅವ್ರ ಮಾವನ ಸಪೋರ್ಟಾಗಿ ಇಷ್ಟು ದಿನ ಮಾತಾಡ್ತಾ ಇದ್ದು, ಈಗ ನನ್ನನ್ನೇನು ಬೈಯೋ ಹಾಗಿಲ್ಲ, ಏನೂ ಮಾಡೋ ಹಾಗಿಲ್ಲ. ಸೊ ಅವ್ರ ಮಾವನ ಮೇಲೆ ಫುಲ್ ಜಗಳಕ್ಕೆ ಹೋಗ್ಬಿಡ್ತಾಳೆ. ಸೊ ಹಂಗೆ ಫುಲ್ ಕ್ಯೂಟ್ ಅಂದರೆ ಹೇಳ್ಬೋದು, ಅಂದರೆ ಅಷ್ಟೊಂದು ಕ್ಯೂಟಾಗಿ ಮಾತಾಡ್ತಾಳೆ. ತುಂಬ ಇಷ್ಟ ನನ್ನ ಸೊಸೆ ಅಂದರೆ ನನಗೆ. ನಮ್ಮ ಮನೆಯವ್ರಿಗೂ ಅಷ್ಟೇ ಹೇಳ್ತಾರೆ, ನನಗಿಂತಲೂ ತುಂಬ ಇಷ್ಟಪಡ್ತಾರೆ ಅವರು. ಹಾಗೆ ಮೊಟ್ಟೆನ ಚಿಕ್ಕ ಚಿಕ್ಕ ರೀತಿ ಘಾಟ್ ಮಾಡ್ತಾ, ಅಂದರೆ ನೀಟಾಗಿ ಆ ರೀತಿ ಕಟ್ ಮಾಡ್ತಾ ಇದ್ದೀನಿ, ಅಂದರೆ ಒಂದೊಂದು ಡಾಟ್ ಇಡ್ತಾ ಇದ್ದೀನಿ ಅಷ್ಟೇ.
ಆ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಸೊ ಸ್ವಲ್ಪ ಹಂಗೆ ಎಣ್ಣೆ ಅದೆಲ್ಲ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ ಅಂತ ಅಷ್ಟೇ. ಈಗ ಒಂದು ಪ್ಯಾನಲ್ಲಿ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಅದನ್ನು ಬಿಸಿ ಆದಮೇಲೆ ಈಗ ಮೊಟ್ಟೆನ ಹಾಕ್ಕಂತ ಇದೀನಿ ನೋಡ್ರಿ. ಅದರಲ್ಲಿ ಅದು ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಹಂಗೆ ಹಾಕ್ಬಿಟ್ಟು ಹಂಗೆ ತೆಗೆದ್ರೆ ಚೆನ್ನಾಗಿರುತ್ತೆ, ಅದೊಂದು ಫ್ಲೇವರ್ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ಅಂತ ಸುಮ್ಮನೆ ಒಂದು 4-5 ಸಾರಿ ಆ ರೀತಿ ಒಂದು ಎಣ್ಣೆಲಿ ಆ ರೀತಿ ಫ್ರೈ ಮಾಡ್ಕೊಂಡು ತೆಗೆದುಬಿಟ್ಟೆ ನಾನು. ಸೊ ಅಷ್ಟೇ, ಮತ್ತೆ ಜಾಸ್ತಿ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ಅಷ್ಟೇ. ಆ ರೀತಿ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಡಿಪ್ ಮಾಡಿ ತೆಗೆದೆ ಅಷ್ಟೇ. ಈಗ ಅದನ್ನು ಸಪ್ರೇಟಾಗಿ ಡಿವೈಡ್ ಮಾಡಿ ಎತ್ತಿಟ್ಕೊಳ್ಳೋಣ ಒಂದು ತಟ್ಟೆಗೆ ಅಂತಂದು ನಾನು ತಟ್ಟೆ ಹುಡ್ಕಾಡ್ತಾ ಇದ್ದರೆ ತೊಳೆದಿರ್ಲಿಲ್ಲ ಜಾಸ್ತಿ, ನಮ್ಮಮ್ಮ ತೊಳ್ಕೊಡ್ತೀನಿ ಅಂತ ಸ್ವಲ್ಪ ಪಾತ್ರೆಗಳೆಲ್ಲ ಈಚೆ ಕಡೆ ತಗೊಂಡಾಯ್ತು. ಸ್ವಲ್ಪ ಕಾಲು ನಿಮಗೆ ಗೊತ್ತೇ ಇದೆ ನನಗೆ ಏಟಾಗಿರೋ ಅಂಥದ್ದು, ಜಾಸ್ತಿ ಓಡಾಡೋಕ್ಕೂ ಆಗ್ತಾ ಇಲ್ಲ. ಹಂಗೆ ನಿಧಾನಕ್ಕೆ ಅಡುಗೆ ಒಂದು ಮಾಡ್ಕೊಂಡು ತಿಂತಾ ಇದೀವಿ. ಇನ್ನೂ ಕೆಲಸಗಳೆಲ್ಲದಲ್ಲೇ ಇದೆ, ಜಾಸ್ತಿ ಏನೂ ಮಾಡ್ತಾ ಇಲ್ಲ. ನಮ್ಮ ಮನೆಯವರು ಹೇಳ್ತಿರ್ತಾರೆ ಜಾಸ್ತಿ ಕೆಲಸಗಳೆಲ್ಲ ಮಾಡೋಕೆ ಹೋಗ್ಬೇಡ, ಸಾಕು ಅಡುಗೆ ಒಂದು ಮಾಡು, ಇನ್ನು ಮಿಕ್ಕಿದ್ದು ಕಸ ಹೊಡೆಯೋದು ಇಂಥದ್ದೆಲ್ಲ ನಾವೇ ಮಾಡ್ತೀವಿ ಅಂತಾರೆ. ಆದರೂ ಸುಮ್ಮನೆ ಇರೋಕ್ಕಾಗಲ್ಲ, ಕಸ ಎಲ್ಲ ಈಚೆ ಕಡೆ ಎಲ್ಲ ಗಂಡು ಮಕ್ಳ ಕೈಲಿ ಹೊಡ್ಸೋಕ್ಕಾಗಲ್ಲ ಅಂತ. ಸೊ ಈಚೆದೆಲ್ಲ ನಾನೇ ಮಾಡ್ತೀನಿ, ಒಳಗಡೆ ಏನಾದರೂ ಹಾಲಲ್ಲಿದ್ದರೆ ಆ ರೀತಿ ಹೊಡ್ಕೊಡ್ತಾರೆ ಅಷ್ಟೇ. ಈಗ ಅದನ್ನೆಲ್ಲ ನೀಟಾಗಿ ಡಿವೈಡ್ ಮಾಡ್ಕೊಂಡು ಮೊಟ್ಟೆ ಆಯಿಲಿಂದ ಈಗ ಅದೇ ಎಣ್ಣೆಗೆ ಒಂದು 2 ಎಲೆ ಅಷ್ಟು ಪಲಾವ್ ಎಲೆ, 1 ಇಂಚಷ್ಟು ಚಕ್ಕೆ, ಸ್ವಲ್ಪ ಒಂದು ಏಲಕ್ಕಿ ಹಾಕಿದ್ದೀನಿ ಅಷ್ಟೇ. ಚಕ್ಕೆ, ಪಲಾವ್ ಎಲೆ, ಏಲಕ್ಕಿ ಇಷ್ಟು ಹಾಕಿ ಅದು ಫ್ರೈ ಆದಮೇಲೆ ಸ್ವಲ್ಪ ಇದು ಮಸಾಲೆ ರುಬ್ಕೊಂಡಿದ್ನಲ್ಲ, ಸೊ ಅದನ್ನು ಈಗ ಹಾಕ್ಕೊಂಡು ಒಂದು ಚೂರೇ ಚೂರು ಜಾರಿಗೆ ನೀರು ಹಾಕ್ಕೊಂಡು ಅದನ್ನು ನೀಟಾಗಿ ತೊಳೆದು ಆ ನೀರು ಅದರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಇದು ಈಗ ಕಲರ್ ಚೇಂಜ್ ಆಗೋವರೆಗೂ ನಾವು ಕುದಿಸ್ಕೋಬೇಕು. ಈ ಗ್ರೀನ್ ಕಲರ್ ಇದೆಯಲ್ಲ, ಅದು ಕಲರ್ ಚೇಂಜ್ ಆಗುತ್ತೆ, ತೋರಿಸ್ತೀನಿ ನಿಮಗೆ. ಅಷ್ಟರಲ್ಲಿ ನಮ್ಮಮ್ಮ ಹೇಳಿದ್ನಲ್ಲ ಪಾತ್ರೆಗಳೆಲ್ಲ ತೊಳ್ಕೊಡ್ತೀನಿ ಅಂತ ತೊಳಿತಾ ಇದ್ದಾರೆ ಕುತ್ಕೊಂಡು. ನನಗೆ ಪ್ಲೇಟ್ಸು ತಟ್ಟೆಗಳು ಎಲ್ಲ ಖಾಲಿಯಾಗಿತ್ತಾಗಲೇ ತಿಂದು ತಿಂದು ಹಾಕಿದ್ರು ಮಕ್ಕಳೆಲ್ಲನೂ. ಸೊ ಅದು ಕುತ್ಕೊಂಡು ತೊಳೆಯೋಕೆ ಇನ್ನೂ ಸ್ವಲ್ಪ ನೋವು ಬರುತ್ತೆ ಕಾಲು, ಆದರೂ ತೊಳ್ಕೊತಾ ಇದ್ದೆ. ನಮ್ಮಮ್ಮ ಬಿಡು ನಾನೇ ತೊಳ್ಕೊಡ್ತೀನಿ ಅಂತ ತೊಳಿತಾ ಇದ್ದಾರೆ. ಹಾಗೆ ಲಾಸ್ಟಿಗೆ ಸ್ವಲ್ಪ ಅಂಗಡಿ ತಿಂಡಿಗಳೆಲ್ಲ ತಂದಿಟ್ಕೊಂಡು ಆ ಕಡೆ ಸಿಂಬಾಗ್ ಸ್ವಲ್ಪ ಹಾಕ್ತಾಳೆ, ಈ ಕಡೆ ಪಾರುಗ್ ಸ್ವಲ್ಪ ಹಾಕ್ತಾಳೆ. ಅವೆರಡು ಇವಳ ಬಿಡ್ತಾ ಇಲ್ಲ. ಸೊ ಇನ್ನು ಕೈಯಲ್ಲಿರೋದು ಕಿತ್ಕೊಂಡು ತಿನ್ನೋಣ ಅಂತ ಪಾರು ನೋಡ್ರಿ ಹಿಂದೆ ಹಿಂದೆ ಹೆಂಗ್ ಓಡಾಡ್ತಾವಳೆ ಲಾಸೆ ಹಿಂದೆ. ಏನೋ ಅವ್ರ ಮಾವು ನೋಡ್ಬಿಟ್ಟು ಫುಲ್ಲು ನಗಾಡ್ತಾವಳೆ, ಗೊತ್ತಿಲ್ಲ ಹೊರಗಡೆ ಏನು ಮಾತಾಡ್ಕೊಂತಿದ್ರು. ಹಾಗೆ ಒಂದು ಟೊಮೊಟೊ ನಾನು ಕಟ್ ಮಾಡ್ಕೊಂಡಿದ್ದೆ ಚಿಕ್ಕದೊಂದು. ನೋಡ್ರಿ ಕಲರ್ ಎಲ್ಲ ಚೇಂಜ್ ಆಗಿದೆ, ಅದು ಚೆನ್ನಾಗಿ ಕುದ್ದಿದೆ ಒಂದು 10 ನಿಮಿಷ. ಅದಾದಮೇಲೆ ಈಗ ನಾನು ಟೊಮೊಟೊ ಹಾಕ್ಕೊಂಡು ಫುಲ್ ಆ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಾರಿ ನೀವೇನಾದರೂ ಟ್ರೈ ಮಾಡೋಗಿದ್ರೆ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ಇದು ಚಪಾತಿಗೆ, ರೋಟಿಗೆ ಮತ್ತು ಪರೋಟಾಗೆ ತುಂಬ ಚೆನ್ನಾಗಿರುತ್ತೆ. ನಾನು ರೈಸ್ ಜೊತೆನೇ ತಿಂತಾಯಿದ್ವಿ ಇವತ್ತು. ನೋಡ್ತಾ ಇರ್ಬೋದು. ಈಗ ಟೊಮೊಟೊ ಹಾಕಿದ್ಮೇಲೆ ಒಂದು ಸ್ವಲ್ಪ ಅರಿಶಿನದ ಪೌಡ್ರ್ ಹಾಕ್ತಾ ಇದ್ದೀನಿ ಕಲರ್ಗೆ. ಅದು ಹಾಕಿದ್ಮೇಲೆ ನನಗೆ ಈಗ ನಾನು ಹಸಿರು ಮೆಣಸಿನ್ಕಾಯಿ ಸೇರಿಸಿದ್ದೆ ಖಾರಕ್ಕೆ, ಅದು ನೋಡ್ಕೊಂಡು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಸೊ ನಿಮಗೂ ಬೇಕಂದರೆ ಒಂದು ವೇಳೆ ನೋಡ್ಕೊಳ್ಳಿ. ಹಾಗೆ ಸ್ವಲ್ಪ ಇದು ಧನಿಯಾ ಪೌಡ್ರು, ಚಿಕನ್ ಮಸಾಲ, ಗರಂ ಮಸಾಲ ಒಂದು ಸ್ವಲ್ಪ ಸ್ವಲ್ಪ ಹಾಕಿದೆ. ಅದಾದಮೇಲೆ ಈಗ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಹೊತ್ತು ಅದು ಎಲ್ಲ ಸ್ಮೆಲ್, ಖಾರದ ಸ್ಮೆಲ್ಲೆಲ್ಲ ಚೆನ್ನಾಗಿ ಇದಾಗಬೇಕಲ್ಲ, ಹೋಗ್ಬೇಕಲ್ಲ, ಹಂಗಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಕುದಿಸ್ಕೊತಾ ಇದ್ದೀನಿ. ಇದನ್ನು ಒಂದು 5 ಮಿನಿಟ್ಸ್, ನಾವು ಏನೇ ಒಂದು ಹಾಕಿದ್ರು ಒಂದು 5-5 ನಿಮಿಷ ಕುದಿಸ್ಕೊಂಡ್ರೆ ಚೆನ್ನಾಗಿ ಅದೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೊರಟೋದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೋಡ್ತಾ ಇರ್ಬೋದು ಎಷ್ಟೊಂದು ಗಟ್ಟಿಯಾಗಿದೆ. ಸೊ ಈಗ ಮಸಾಲೆ ಎಲ್ಲ ಚೆನ್ನಾಗಿ ಹೋಗಲಿ ಅಂತಂದು ಆ ಸ್ಮೆಲ್ಲೆಲ್ಲ ಅದಕ್ಕೆ ಕುದಿಸ್ಕೊತಾ ಇದ್ದೀನಿ, ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ನೋಡಿ, ಆ ರೀತಿ ಫುಲ್ಲೆಲ್ಲ ಮಿಕ್ಸ್ ಮಾಡಿ, ಇದು ಸ್ವಲ್ಪ ತಳ ಹಿಡಿದೇ ಇರೋಂಥ ಪಾತ್ರೆ, ದಪ್ಪ ಪಾತ್ರೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಆ ರೀತಿ ಇರಲಿಲ್ಲ, ಇದು ನಾನ್ ಸ್ಟಿಕ್ಕಲ್ಲೇ ಇತ್ತು. ಸೊ ಅದನ್ನೇ ಹಾಕ್ಕೊಂಡು ಈಗ ಅದರಲ್ಲೇ ಮಾಡ್ತಾಯಿದ್ದೀನಿ ಇದು ಫ್ರೈ ಪಾನಲ್ಲಿ. ಈಗ ನೋಡ್ತಾ ಇರ್ಬೋದು ನೀವು, ಮೊಸರು ನನಗೆ ಮನೇಲಿ ಇರೋದು ಇರಲಿಲ್ಲ. ಸೊ ಹಂಗಾಗಿ ಅಂಗಡಿಲೇ ತರಿಸೀನಿ. ಒಂದು 3 ಸ್ಪೂನ್ 4 ಸ್ಪೂನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಅದನ್ನು ಈಗ ಗಂಟು ಗಂಟಿಲ್ಲದೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ರೀತಿ ಮಿಕ್ಸ್, ಮೇಯ್ನ್ ಮೊಸರನ್ನೇ ಇದಕ್ಕೆ ಟೇಸ್ಟ್ ಅಂತಂದು ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಅದನ್ನು ನೀಟಾಗಿ ಆ ರೀತಿ ಮಿಕ್ಸ್ ಮಾಡ್ಕೊಬಿಟ್ಟು, ಸೊ ಇದನ್ನು ಸ್ವಲ್ಪ ಆಯಿಲ್ ಬಿಡೋವರೆಗೂ ಕುದಿಸ್ಕೋಬೇಕು. ಇದರಲ್ಲಿ ಇದು ಸಿಮ್ಮಲ್ಲೇ ಇಟ್ಕೊಂಡು ಈ ರೀತಿ ಕಲಿಸ್ಕೋಬೇಕು ನೀಟಾಗಿ, ಉರಿ ಜಾಸ್ತಿ ಇಟ್ಕೋಬಾರ್ದು. ಈಗ ನಿಮಗೆ ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ನೋಡ್ಕೋಬೋದು ನೀವು, ಗ್ರೇವಿ ಯಾವ ರೀತಿ ಬೇಕೋ ನಿಮಗೆ ಅನುಗುಣವಾಗಿ ನೀವು ನೀರು ಸೇರಿಸ್ಕೋಬೋದು. ನನಗೆ ಸ್ವಲ್ಪ ಅನ್ನದ ಜೊತೆ ಎಲ್ಲ ಸ್ವಲ್ಪ ತೆಳುವಿದ್ರೇ ಪರವಾಗಿಲ್ಲ, ಜಾಸ್ತಿ ತೆಳುವಲ್ಲ, ಸ್ವಲ್ಪ ತೆಳುವಿದ್ರೆ ಸಾಕು. ಅದಕ್ಕೆ ಅದನ್ನು ನೀರು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ತಿರುಗುತ್ತಾ ಇದ್ದೀನಿ. ಅದು ಗೊತ್ತಾಗ್ಬಿಡುತ್ತೆ ಆ ರೀತಿ ಚೌಟೆ ಇಟ್ಟರೆ ನಾವು ಅದರೊಳಗಡೆ ಎಷ್ಟಿದೆ ಅಂದರೆ ಅದೆಲ್ಲ ಮಂದ ಇದೆಯಾ ತೆಳುವಿದೆಯಾ ಅನ್ನೋದು ಗೊತ್ತಾಗ್ಬಿಡುತ್ತೆ. ಈಗ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡು ಆಮೇಲೆ ಇದನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಈಗ ಲಿಡ್ನ ಕ್ಲೋಸ್ ಮಾಡಿಡ್ತೀನಿ, ಕ್ಯಾಪ್ನ. ಸೊ ಈ ರೀತಿ ಗ್ರೇವಿ ಅಂದರೆ ಕರ್ರಿ, ಮೊಟ್ಟೆ ಕರ್ರಿನೂ ಅನ್ಬೋದು, ಮೊಟ್ಟೆ ಗ್ರೇವಿನೂ ಅನ್ಬೋದು. ಮೊಟ್ಟೆ ಕರ್ರಿನೇ ನಾನು ಮಾಡ್ತಾ ಇರೋವಂಥದ್ದು, ಅದನ್ನು ಶೇರ್ ಮಾಡ್ಕೊತ ಇದ್ದೀನಿ ನಿಮ್ಮ ಜೊತೆ ಇವತ್ತು. ಈಗ ಇದನ್ನು ಒಂದು 5 ನಿಮಿಷ ಕುದಿಸ್ಕೊಬಿಡ್ತೀನಿ. ಅದೆಲ್ಲ ಹಸಿ ಸ್ಮೆಲೆಲ್ಲ ನೀಟಾಗಿ ಹೊರಟೋಗ್ಬಿಡುತ್ತೆ, ಚೆನ್ನಾಗಿರುತ್ತೆ. ನಿಮಗೆ ತೋರಿಸ್ತೀನಿ ಆಮೇಲೆ ಯಾವ ರೀತಿ ಬರುತ್ತೆ ಕೊನೆಯದಾಗಿ ಅಂತಂದು. ಸೊ ನೋಡ್ತಾ ಇರ್ಬೋದು ಈಗ ಅದು 5 ನಿಮಿಷ ಬೆಂದಿದೆ, ಆಗಲೇ ಆಯಿಲೆಲ್ಲ ಬಿಟ್ಕೊಂಡಿದೆ ನೋಡಿ ಸೈಡಲ್ಲೆಲ್ಲ. ಈಗ ಮೊಟ್ಟೆನ ಸೇರಿಸ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಡಿಪ್ ಮಾಡಿ, ಸೊ ಅದನ್ನು ಈಗ ಹಾಕ್ತಾ ಇದ್ದೀನಿ. 8 ಮೊಟ್ಟೆ ನಾನು ಹೇಳಿದ್ನಲ್ಲ, 8 ಮೊಟ್ಟೆನ ಹಾಕ್ತೀನಿ. ಆಗಲೇ ಅದನ್ನು ನಾನು ಬೇಯಿಸ್ದಾಗಿಂದ ನನ್ನ ಮಗ ಚಿಕ್ಕೋನು ತಿಂತೀನಿ ತಿಂತೀನಿ ಅಂದ. ಸೊ ಮತ್ತೆ ಆಯ್ತು ತಿನ್ನು ಅಂದರೆ ಬೇಡ, ನಾನು ಸಾಂಬಾರೊಳಗೆ ತಿಂತೀನಿ ಅಂತ ಅಂದ. ಸರಿ ಅಂತಂದು ಹೇಳ್ಬಿಟ್ಟು ಈಗ ಅದ್ರ ಜೊತೆಗೆ ಹಾಕಿದೆ. ಈಗ ಎಲ್ಲರೂ ಒಂದೊಂದು ಮೊಟ್ಟೆ ತೊಗೊಂಡು ತಿಂತಾರೆ ನೋಡಿ. ಆಯಿತು. ಇನ್ನೇನು ಕೊನೆಯದಾಗಿ ಸ್ವಲ್ಪ ಕಸ್ತೂರಿ ಮೇಥಿ ಹಾಕಬೇಕು, ಇನ್ನೆಲ್ಲ ಆಯಿತು. ಸೊ ಈ ರೀತಿ ನಾನು ಮುಚ್ಚಿಟ್ಬಿಟ್ಟೆ, ಮರ್ತುಬಿಟ್ಟು ಆಗಲೇ, ಮತ್ತೆ ನೆನಪು ಮಾಡ್ಕೊಂಡು ಕಸ್ತೂರಿ ಮೇಥಿ ಹಾಕಿರಲಿಲ್ಲ. ಸೊ ಅದನ್ನ ಈಗ ಹಾಕ್ಬಿಟ್ಟು ಫೈನಲಿ ಇದೊಂದು ಥರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಇದು ಹಾಕೋದ್ರಿಂದ ಫೈನಲ್ ಆಗಿ. ಸೊ ಅದನ್ನು ಹಾಕ್ಬಿಟ್ಟು ಅದನ್ನು ಒಂದು 5 ಮಿನಿಟ್ಸ್ ಬೇಡ, ಒಂದು 2-3 ಮಿನಿಟ್ಸ್ ಆದ್ರೂ ಆ ರೀತಿ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಷ್ಟೇ. ಸೊ ಅಷ್ಟೇ ಮುಗೀತು. ತುಂಬ ಚೆನ್ನಾಗಿತ್ತು ಟೇಸ್ಟು, ನಾವೆಲ್ಲರೂ ಊಟ ಮಾಡಿದ್ವಿ. ಸೊ ಅದನ್ನು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ ಊಟ ಮಾಡಿದ್ದು. ಹಾಗೆ ಈ ಕಡೆ ನೋಡ್ತಾ ಇರ್ಬೋದು ನಮ್ಮಪ್ಪ ಪಾಪ ಹುಲ್ಲೆಲ್ಲ ಅದು ನೆಲ್ಲುಲ್ಲೆಲ್ಲ ಭತ್ತದ ಆಡಿಸ್ಕೊ ಬಂದಿದ್ರಲ್ಲ, ಸೊ ಅದನ್ನೆಲ್ಲ ನೀಟಾಗಿ ಹರಡ್ತಾವ್ರೆ. ಯಾಕಂದರೆ ಇನ್ನು ಬಿಸಿಲು ಚೆನ್ನಾಗಿ ಹೊಡಿತಾ ಇದೆ, ಅದು ಮಳೆ ಬಂದರೆ ಮತ್ತೆ ಗುಡ್ಡಿಗೆ ಇಡಬೇಕು ಅಂತತ್ರ. ಇನ್ನು ಹಸುಗಳಿಗೆಲ್ಲನೂ ಮೇವಿಲ್ಲದೆ ಆಗುತ್ತೆ, ನೆಂದುಬಿಟ್ರೆ ಅದು ಫುಲ್ಲು ಕಳ್ಚೋದಂಗೆ ಆಗ್ಬಿಡ್ತೈತೆ. ಹಂಗಾಗಿ ಹಾಗೆ ಇವತ್ತು ರೋಜಾ ಅವರು ತವ್ರ ಮನೆಗೆ ಹೋಗ್ತಿದ್ದಾರೆ, ಹಬ್ಬ ಅಂತೆ, ಶ್ರೀರಾಮನವಮಿ ಹಬ್ಬ ಅವ್ರ ಊರಲ್ಲಿ ತವ್ರ ಮನೆಯಲ್ಲಿ. ಅವರಮ್ಮ ಫೋನ್ ಮಾಡಿ ಕರೆದಿದ್ರಂತೆ, ಅದಕ್ಕೆ ಹೋಗಿ ಬರ್ತೀವಿ ಅಂತಂದು ನಮ್ಮ ಮನೆಯವ್ರ ಹತ್ರ ಬಂದು ಹೇಳಿದ್ರು. ಬಿಟ್ಟು ಬರಬೇಕಲ್ಲ ಗಾಡೀಲಿ, ನನ್ನ ತಮ್ಮ ಕೆಲ್ಸಕ್ಕೆ ಹೋಗಿದ್ದ. ಸರಿ ಅಂತ ಲಾಸ್ಟೇ ನೋಡ್ತಾ ಇರ್ಬೋದು ಏನು ಎಕ್ಸೈಟ್ಮೆಂಟ್ ಅವ್ರ ಅಜ್ಜಿ ಮನೆಗೆ ಅಂತ ಹೊರಟವಳೆ. ನಾನು ಬರ್ತೀನಿ ಅಂದರೆ ಬೇಡ ಅಂತಂದು ಹೇಳ್ತಾ ಇದ್ಲು.
ನೀನು ಬರೋದೇ ಇಲ್ಲ, ಸುಮ್ಮನೆ ಹೇಳ್ತೀಯ ಹಂಗೆ ಅಂತಂದು ಹೇಳ್ತಾ ಇದ್ಲು ಆಗಲೇ ನಿಂತ್ಕೊಂಡು. ಸೊ ಅದಕ್ಕೆ ನೀನು ಇಲ್ಲೇ ಇರು, ನಿಮ್ಮ ಅಮ್ಮನೊಬ್ಬಳನ್ನ ಬಿಟ್ಟು ಬರಲಿ ಅಂದರೆ, ಹ್ಞೂ ಇಲ್ಲ ನಾನು ಹೋಗ್ತೀನಿ ಅಂತಂದು ಅದೇ ಮಾತಾಡ್ತಾ ಇದ್ವಿ ನಾನು ಅವಳು. ಸೊ ಚೆನ್ನಾಗಿ ರೆಡಿಯಾಗಿದ್ದಾಳೆ. ಸೊ ಈಗ ಒಳಗಡೆ ಏನಕ್ಕೆ ಹೋದ್ಲು ಅಂದರೆ, ಅಲ್ಲಿ ಹಾಕ್ಕೊಳ್ಳೋಕ್ಕೆ ಬಟ್ಟೆ ಅವರಮ್ಮ ಬೇರೆ ಒಂದು ಜೊತೆ ತೊಗೊಂಡಿದ್ದಾಳೆ. ಆದರೆ ಇವಳಿಗೆ ಇನ್ನೊಂದು ಜೊತೆ ನಾವು ಯುಗಾದಿ ಹಬ್ಬದಲ್ಲಿ ಹಾಕಿದ್ವಲ್ಲ ಆ ಬಟ್ಟೆ ಬೇಕಂತೆ, ನನಗೆ ಅವೇ ಬೇಕು ಅವೇ ಬೇಕು ಅಂತಿದ್ಲು. ಮತ್ತೆ ಅವ್ರ ಅಮ್ಮನ ಕರ್ಕೊಂಡು ಒಳಗಡೆ ಹೋಗ್ತಾ ಇದ್ಲು ಆ ಬಟ್ಟೆ ತೊಗೊಳಕ್ಕೆ ಅಂತ. ಇಷ್ಟಿದ್ದಾಳೆ. ಸೊ ಅವಳು ಇಷ್ಟಪಟ್ಟಿರುವಂಥ ಬಟ್ಟೆಗಳೇ ತಗೋಬೇಕು, ಅವಳಿಟ ಇಷ್ಟಪಟ್ಟಿರುವಂಥ ಬಟ್ಟೆನೇ ಹಾಕಬೇಕು ಹಬ್ಬಗಳಲ್ಲಿ. ಇಲ್ಲಿ ನೋಡಿದ್ರೆ ಇವನು ಅಳ್ತಾವನೆ ಮಾನ್ವಿಕ್. ಅವನಿಗೆ ಇನ್ನೂ ಹೇರ್ ಕಟ್ ಮಾಡಿಸಿರ್ಲಿಲ್ಲ, ಹಾಗಾಗಿ ಇವತ್ತು ಹೇರ್ ಕಟ್ ಮಾಡಿಸ್ಕೊಂಡು ಹೋಗೋಣ ಅಂತ ಅವರಪ್ಪ ಇಲ್ಲೇ ಇರಿಸ್ಕೊಂಡವನೆ. ಫೋನ್ ಬೇಕಂತೆ ನೋಡೋದಕ್ಕೆ, ಅದಕ್ಕೆ ಅವ್ರ ಅಮ್ಮನ ಹತ್ರ ಅಳ್ತಾ ಇದ್ದ. ನಾನು ಕೊಡ್ತೀನಿ ಬಾ ಅಂತಂದೇಳಿ ನಾನು ಸುಮ್ಮನೆ ಇರಿಸ್ತಾ ಇದ್ದೆ. ಈಗ ನೋಡ್ರಿ ಆ ಬಟ್ಟೆ ಎಲ್ಲ ಒಂದು ಕವರ್ಗೆ ಇಟ್ಕೊಂತವ್ರೆ. ಈಗ ತಾಯಿ ಮಗಳು ಇಬ್ಬರನ್ನೂ ಬಿಟ್ಟು ಬರ್ತಾ ಇದ್ದಾರೆ ನಮ್ಮ ಮನೆಯವ್ರು ಹೋಗ್ಬಿಟ್ಟು. ಫುಲ್ ಖುಷಿಯಲ್ಲವ್ರೆ ಇಬ್ಬರು ಅವ್ರ ಅಜ್ಜಿಯವ್ರ ಮನೆಗೆ ಹೋಗೋದಕ್ಕೆ ಹೊರಟ್ರು ಇನ್ನೇನಿಬ್ರು. ಸೊ ಭಾಳ ಮಾತಾಡ್ತಾಳೆ ನಮ್ಮ ಲಾಸ್ಯ ಅಂತೂ, ಭಾಳ ಇಷ್ಟ ನನಗೆ ಇವಳಂದರೆ. ಸೊ ಹೆಣ್ಮಕ್ಳಿಲ್ಲ ಮನೆಯಲ್ಲಿ, ಇವಳೇ ಒಂದು ಹೆಣ್ಮಗಳ ಥರ ಎರಡು ಮನೆಗನು. ಇವಳು ಹೋಗ್ತಾ ಇದ್ರೆ ನನಗೆ ಒಂಥರ ಬೇಜಾರಾಗ್ತೈತೆ, ಅಯ್ಯೋ ಇವತ್ತು ಹೋದರಿನ ನಾಳೆನೇ ಬರೋದು, ಸೊ ಹೆಂಗಪ್ಪ ಒನ್ ಡೇ ಫುಲ್ಲು ಅಂತ ಅಂದ್ಕೊತಾ ಇದ್ದೆ. ಭತ್ತ ಆಡ್ಸಿರೋ ಅಂದರೆ ಅಲ್ಲಿ ಕ್ಲೀನ್ ಮಾಡ್ಕೊಂಡು ತೊಗೊಂಡು ಬಂದಿರೋದು, ಇನ್ನೂ ಆಡಿಸ್ಕೊಂಡು ಬಂದಿಲ್ಲ, ಅಷ್ಟು ಚೀಲ ಸಿಕ್ಕಿದೆ ಅಷ್ಟೇ, ಅದು ಸೂಪರ್ ಚೀಲದಲ್ಲಿ. ಈಗ ನಮ್ಮಮ್ಮನಿಗೆ ಬಾಯಿ ಹೇಳ್ಬಿಟ್ಟು ಸೊ ಅಲ್ಲಿರುವಂಥ ಏನೇನೋ ಅವಳ ಐಟಮ್ಸ್ ಇದ್ದರೆ ಅವನ್ನೆಲ್ಲ ಇಟ್ಕೊತಾ ಇದ್ಲು. ಸೊ ನೋಡಿ ಇಷ್ಟು ಚೀಲ ಸಿಕ್ಕಿದೆ ಅಷ್ಟೇ. ಇದಕ್ಕೆಲ್ಲ 30,000 ಖರ್ಚಿಟ್ಟಿದ್ದಾರೆ, ಎಲ್ಲ ಲಾಸ್ ಆಗಿದೆ ಅಂತ ನಮ್ಮಪ್ಪ ಹೇಳ್ತಾ ಇತ್ತು. ಏನು ಮಾಡೋಕ್ಕಾಗಲ್ಲ, ಅದೆಲ್ಲ ಒಂಥರ ಬೇಜಾರು ಅನಿಸುತ್ತೆ ನೋಡಿದ್ರೆ. ಪಾಪ ಕಷ್ಟಪಟ್ಟು ಮಾಡಿರ್ತಾರೆ, ಒಂದೊಂದು ಸಾರಿ ಬೆಳೆ ಕೈಗೆ ಸಿಗದೆ ಇದ್ದಾಗ ನನಗೆ ತುಂಬ ಬೇಜಾರು ಅನಿಸುತ್ತೆ. ಇವರು ಅಂತ ಅಲ್ಲ, ಯಾರೇ ಆಗಿರ್ಬೋದು, ಅದು ಎಲ್ಲ ಇಟ್ಬಿಟ್ಟು ಅವರು ಬೇಜಾರಲ್ಲಿ ಇರ್ತಾರಲ್ಲ ಲಾಸ್ ಆದಾಗ, ಅವಾಗ ನೋಡೋಕ್ಕೆ ಆಗಲ್ಲ ಅವ್ರ ಮುಖಗಳು, ನಿಜವಾಗ್ಲೂ ತುಂಬ ನೋವು ಅನ್ನಿಸ್ತಾ ಇರುತ್ತೆ. ಕಷ್ಟ ಎಲ್ಲ ಹೋಗುತ್ತೆ, ಅವ್ರು ಇಟ್ಟಿರುವಂಥ ದುಡ್ಡೂ ಹೋಗುತ್ತೆ. ಅದು ತುಂಬ ಒಂಥರ ಲಾಸ್ ಅಂತಂದು ಹೇಳ್ಬೋದು ರೈತರಿಗೆ. ಅದು ಪಾಪ ನೆಕ್ಸ್ಟು ಯಾವ ಬೆಳೆಯಲ್ಲಿ ಸಿಗುತ್ತೋ ಗೊತ್ತಿಲ್ಲ. ಸೊ ಹಂಗೆ ಕಷ್ಟಪಟ್ಟು ಮಾಡ್ತಾನೆ ಇರಬೇಕು. ರೈತರ ಜೀವನ ತುಂಬ ಕಷ್ಟ ಹೇಳ್ರಿ, ಅದು ಹೇಳ್ಕೊಳಕ್ಕೆ ಆಗದೆ ಇರೋಷ್ಟು ಕಷ್ಟ. ನೋಡ್ತಾ ಇರ್ಬೋದು ಈಗ ಲಾಸ್ಟ್ ಏನೋ ರೋಜಾ ಹೊರಟ್ರು, ಅವರೆಲ್ಲ ಭತ್ತ ಎಲ್ಲ ಆಡಿಸ್ಕೊಂಡು ಬಂದ್ಮೇಲೆ ನಿಮ್ಗೆ ತೋರಿಸ್ತೀನಿ ಅಕ್ಕಿ ಎಷ್ಟು ಬಂತು ಏನಂತ. ಈಗ ಬಾಯಿ ಹೇಳ್ಬಿಟ್ಟು ಹೊರಡ್ತಾ ಇದ್ದಾರೆ. ನಮ್ಮ ಮನೆಯವ್ರಿಗೆ ಕರ್ಕೊಂಡೋಗಿ ಅವ್ರನ್ನ ಬಿಟ್ಬಿಟ್ಟು ಬರ್ತಾರೆ. ಸೊ ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತಂದು ಹೇಳಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. Thank you for watching. Bye.